ರಿಯಲಿ ಟುಡೇ ನಮಗೆ ಒಂದು ಶುಭ ಸಂಗತಿ ಏನಂದರೆ, ನಾವು ಇವತ್ತು ಲಯನ್ಸ್ ಸಹೋದರರು ಎಲ್ಲ ಕೂಡಿ ಈವನ್ ಲಯನ್ಸ್ ಪ್ರೆಸಿಡೆಂಟ್ ಸಹ ಬಂದಿದ್ದಾರೆ. ಅವರು ಕೂಡಿ ಒಂದು ನಮಗೆ ಇದು ಮೀಲ್ಸ್ ಆನ್ ವೀಲ್ಸ್ ಅವರು ಸಪೋರ್ಟ್ ಮಾಡಿದ್ದಾರೆ. ಹಾಗೂ ನಾವು ಎಂ ಫ್ರೆಂಡ್ಸ್ನವರು ಕ್ಲಾಸ್ ಆನ್ ವೀಲಿಗೂ ಸಹ ನಾವು ಇದು ಮಾಡ್ತಾ ಇದ್ದೇವೆ. ನಮ್ಮ ಕರ್ತವ್ಯ ಏನೆಂದರೆ, ಎಂ ಫ್ರೆಂಡ್ಸ್ ನಮ್ಮ ಎಲ್ಲ ಬಡ ಬಡ ಬಗ್ಗರಿಗೆ ನಾವು ಎಲ್ಲರಿಗೂ ಒಂದು ಒಳ್ಳೆಯ ರೀತಿಯ ಒಂದು ಎಜುಕೇಷನ್ ಕೊಡಬೇಕು, ಅವರಿಗೆ ಅನ್ನದಾನ ಮಾಡಬೇಕು. ಕಾರುಣ್ಯ ಯೋಜನೆ ನಾವು ಮಾಡ್ತಾ ಇದ್ದೇವೆ. ಈ ಕಾರುಣ್ಯ ಯೋಜನೆಯನ್ನು ನಾವು ಓಪನ್ ರೋಡ್ನಲ್ಲಿ ಕೊಡ್ತಾ ಇದ್ದೆವು ವೆನ್ಲಾಕ್ ಹಾಸ್ಪಿಟಲ್. ಈಗ ಅದಕ್ಕಾಗಿ ಲಯನ್ಸ್ನವರು ಕೊಟ್ಟಂಥ ಒಂದು ವೆಹಿಕಲ್ನಲ್ಲಿ ಇಟ್ಟು ಸುಸಜ್ಜಿತವಾಗಿ ಆರೋಗ್ಯವಂತ ಒಂದು ಆಹಾರವನ್ನು ನಮ್ಮ ಬಡಬಗ್ಗರಿಗೆ ಕೊಡಲಿಕ್ಕೆ ಅವರು ಕೊಟ್ಟಂಥ ಸಹಾಯ ದೇವರು ಅವರನ್ನು ಮೆಚ್ಚುವಂತಾಗಲಿ ಹಾಗೂ ಎಲ್ಲರಿಗೂ ಶುಭವಾಗಲಿ. ನಮ್ಮ ಈ ಎಂ ಫ್ರೆಂಡ್ಸಿನ ಎಲ್ಲ ಕಾರ್ಯಕರ್ತರು ಬಡಬಗ್ಗರಿಗೆ ಹಾಗೂ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಕಾರುಣ್ಯ ಯೋಜನೆ ಈಗಾಗಲೇ ನಿಮಗೆಲ್ಲ ಗೊತ್ತಿರುವ ಹಾಗೆ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಕಳೆದ 7 ವರ್ಷಗಳಿಂದ ನಾವು ಈ ಫುಡ್ಡನ್ನು ನೀಡ್ತಾ ಇದ್ದೇವೆ. ರಾತ್ರಿಯ ಭೋಜನವನ್ನು ರೋಗಿ ಸಹವರ್ತಿಗಳಿಗೆ ನೀಡ್ತಾ ಇದ್ದೇವೆ. ಈ ಒಂದು ಯೋಜನೆಯನ್ನು ಗಮನಿಸಿರುವಂತಹ ಲಯನ್ಸ್ ಅಂತಾರಾಷ್ಟ್ರೀಯ ಸಂಸ್ಥೆಯ ಅವತ್ತಿನ ಗವರ್ನರ್ ಆಗಿದ್ದಂಥ ವಸಂತ್ ಕುಮಾರ್ ಶೆಟ್ಟಿ ಅವರು ಇದಕ್ಕೆ ಒಂದು ನಾವು ಟೇಬಲಲ್ಲಿ, ಪ್ಲಾಸ್ಟಿಕ್ ಟೇಬಲಲ್ಲಿ ಕೊಡುವಂಥದ್ದು ಅಥವಾ ನಮ್ಮ ಪಾತ್ರೆಗಳನ್ನೆಲ್ಲ ನೋಡಿಕೊಂಡು ಇದಕ್ಕೆ ಒಂದು ಸುಸಜ್ಜಿತವಾದಂಥ ಒಂದು ಫುಡ್ಡು ಟ್ರಕ್ಕನ್ನು ನೀಡಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಲಯನ್ಸ್ ಅಂತಾರಾಷ್ಟ್ರೀಯ ಸಂಸ್ಥೆಯವರು ಇದಕ್ಕೆ ನಮಗೆ ಪ್ರಾಯೋಜಕತ್ವವನ್ನು ನೀಡಿದ್ದಾರೆ. ಸುಮಾರು 25 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು food truck meals on wheels ಅಂತ ಹೇಳುವ ಹೆಸರಲ್ಲಿ, ಅದರ ಜೊತೆಗೆ ನಮಗೆ ಇದಕ್ಕೆ ಬೇಕಾಗಿರುವಂತಹ ಮೆಷಿನರಿಗಳು, ನಾವೊಂದು ಅಡುಗೆ ಮನೆಯನ್ನು ಮಂಗಳೂರಿನ ವೆಲೆನ್ಸಿಯಾದಲ್ಲಿ ಮಾಡಿದ್ದೇವೆ. ಆ ಅಡುಗೆ ಮನೆಯಲ್ಲಿ ಚಪಾತಿ, ಆಟೋಮೆಟಿಕ್ ಚಪಾತಿ ಮೇಕಿಂಗ್ ಮೆಷಿನ್ ಆಗಿರ್ಬೋದು, ಇಡ್ಲಿ ಮೇಕಿಂಗ್ ಮೆಷಿನ್, ಅದರ ಜೊತೆಗೆ ಗ್ಯಾಸ್ ಸ್ಟವ್, ತವಾ, ಅದರ ಎಲ್ಲ ಪಾತ್ರೆ ಪಗಡಿಗಳನ್ನೆಲ್ಲ ಸೇರಿಸಿ, ಗ್ರೈಂಡರ್ ಇದನ್ನೆಲ್ಲ ಸೇರಿಸಿಕೊಂಡು ನಮಗೆ ಮತ್ತು ಜನರೇಟರ್ ಸೆಟ್ ಇದೆಲ್ಲ ಸೇರಿಸಿಕೊಂಡು ನಮಗೆ ಲಯನ್ಸ್ ಅಂತಾರಾಷ್ಟ್ರೀಯ ಸಂಸ್ಥೆಯವರು ಪ್ರಾಯೋಜಕತ್ವವನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಹೃತ್ಪೂರ್ವಕವಾದಂತಹ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.
I am Dr. Aruna Abhay Oswal, past International Director from Lions International Foundation. Today's project was really, really eye-opening for me as M Friends, all the friends together have made a difference to the society. And one more project was there. It was Food on Wheels, which is the need of the hour. Our Lions Foundation is doing wonderful in this area because this is our global area, we call it, and they are giving food to the needy.
The patients' relatives. It's a very good move. I would like to congratulate District 317D and all the Lions who have come together with M Friends to make this project happen. Another project was very good project, which I was very much impressed with. That was a vocation training on wheels. Like they are giving computer training to the government students in even the needy areas, remote areas. It's a great opportunity to the students who can't get this opportunity, facility in their schools. And this M Friends and all the Lions together, all the community together of Mangalore, I will put it that way. And they are doing wonderful project, and I'm so happy that I'm here today and I could witness this great opportunity, great service to the society.
Karunya M friends ಅವರ ನೇತೃತ್ವದ ಈ ಕಾರುಣ್ಯ ಯೋಜನೆ ನಿಜವಾಗ್ಲೂ ಸಮಾಜಕ್ಕೆ ಮತ್ತು ಮಂಗಳೂರಿನ ಈ ಭಾಗದಲ್ಲಿ ಅತ್ಯಂತ ಅಗತ್ಯ ಇರುವಂಥದ್ದು. ವೆನ್ಲಾಕ್ ಆಸ್ಪತ್ರೆಯಲ್ಲಿ, ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಸರ್ಕಾರ ಊಟ ಕೊಡುವಂಥ ವ್ಯವಸ್ಥೆ ಇದೆ. ಆದರೆ ರೋಗಿಗಳೊಂದಿಗೆ ಇರುವವರಿಗೆ, ಅವರನ್ನು ನೋಡ್ಕೊಳ್ಳಿಕ್ಕೆ ಇರುವವರಿಗೆ, ಸಹವರ್ತಿಗಳಿಗೆ ಊಟದ ವ್ಯವಸ್ಥೆ ಇರಲಿಲ್ಲ. ಅದನ್ನು ಮಧ್ಯಾಹ್ನದ ವ್ಯವಸ್ಥೆ ಒಂದು ಸೇವಾ ಸಂಸ್ಥೆ ಮಾಡ್ತಾ ಇದೆ. ನಿರಂತರವಾಗಿ 7 ವರ್ಷಗಳಿಂದ ಎಂ ಫ್ರೆಂಡ್ಸ್ ಸಂಜೆ ಹೊತ್ತಿನ ಊಟದ ವ್ಯವಸ್ಥೆಯನ್ನು ಮಾಡ್ತಾ ಇರೋದನ್ನು ನೋಡಿ ಅವರಿಗೆ ಅವರು ಮಾಡ್ತಿರುವ ಸೇವೆಯಲ್ಲಿ ನಮ್ಮ ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಮೂಲಕ ಒಂದು ಹೈಜಿನಿಕ್ ಆಗಿ ನೈರ್ಮಲ್ಯದ ಮೂಲಕ ಊಟ ಕೊಡುವಂಥ ವ್ಯವಸ್ಥೆ ಆಗಬೇಕನ್ನೋ ಉದ್ದೇಶಕ್ಕೆ ನಾವು ಈ ಕಾರುಣ್ಯ ಸೇವೆಯಲ್ಲಿ ನಾವು ಎಂ ಫ್ರೆಂಡ್ಸ್ನೊಟ್ಟಿಗೆ ಕೈ ಜೋಡಿಸಿದ್ದು. ಸುಮಾರು ಇದೊಂದು 25 ಲಕ್ಷ ರೂಪಾಯಿ ವೆಚ್ಚದ ಯೋಜನೆ. ಮುಂಚೆ ಎಂ ಫ್ರೆಂಡ್ಸ್ನವರು ಬೇರೆ ಕ್ಯಾಟ್ರಿಂಗ್ನವರ ಮೂಲಕ ತಂದು ಅಲ್ಲಿ ಊಟ ಕೊಡ್ತಾಯಿದ್ದರು, ನಿರಂತರವಾಗಿ ಕೊಡ್ತಾಯಿದ್ದರು. ಆದರೆ ಈಗ ಅವರದ್ದೇ ಒಂದು ಕಿಚನ್ನಲ್ಲಿ ಅಡುಗೆಯನ್ನು ಮಾಡಿ ಅದನ್ನು ಅತ್ಯಂತ ಸ್ವಚ್ಛತೆಯ ಮೂಲಕ ಮತ್ತು ನೈರ್ಮಲ್ಯದ ಮೂಲಕ ವಿತರಿಸುವಂಥ ವ್ಯವಸ್ಥೆ ಈ ಯೋಜನೆ ಮೂಲಕ ಆಗಿದೆ ಅಂತ ನಾನು ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ. ನಮಗೆ ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ನ ಫೌಂಡೇಶನ್ನ ಮೂಲಕ ಇದಕ್ಕೆ ಸುಮಾರು 20 ಲಕ್ಷದಷ್ಟು ಬಂದಿದೆ ಮತ್ತು ಸ್ಥಳೀಯವಾಗಿ ಒಂದು 5 ಲಕ್ಷ ಮಾಡಿ ಒಟ್ಟು 25 ಲಕ್ಷದ ಈ ಯೋಜನೆಯಲ್ಲಿ ಜನರಿಗೆ ಇದರಲ್ಲಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಾಡುವಂಥ ಸೇವೆ, ಜನರಿಗೆ ಹಸಿವಿನಲ್ಲಿರುವವರಿಗೆ ಹಸಿವನ್ನು ನಿವಾರಣೆ ಮಾಡುವಂಥ ಯೋಜನೆಯಲ್ಲಿ ಕೈಗೂಡಿಸಲಿಕ್ಕೆ ನಮಗೆ ಅತ್ಯಂತ ಹೆಮ್ಮೆ ಅನಿಸ್ತದೆ. ಏನು ಎಂ ಫ್ರೆಂಡ್ಸ್ನವ್ರು ಮಾಡ್ತಾಯಿದ್ದಾರೆ ಅದು ದೇವರ ಕೆಲಸ. ಆ ಹಸಿವಿನಲ್ಲಿರುವವರಿಗೆ ಹಸಿವೆಯನ್ನು ನಿವಾರಣೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರೋದು, ಅದರಲ್ಲಿ ನಮಗೆ ಜೊತೆ ಆಗಲಿಕ್ಕೆ ಅವಕಾಶ ನೀಡಿದ್ದಕ್ಕಾಗಿ ನಾನು ಎಂ ಫ್ರೆಂಡ್ಸ್ನವರಿಗೆ ವಿಶೇಷವಾಗಿ ಅಧ್ಯಕ್ಷರಿಗೆ ಮತ್ತು ಎಂ ಫ್ರೆಂಡ್ಸ್ನ ಎಲ್ಲ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ನಿರಂತರವಾಗಿ ಈ ಯೋಜನೆ ನಡಿಬೇಕಾದ್ರೆ ಬೇರೆ ಬೇರೆ ದಾನಿಗಳವರೊಂದಿಗೆ ಕೂಡಿಕೊಂಡಿದ್ದಾರೆ, ಅವರಿಗೂ ಸಹ ಒಂದು ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಅಂಥವರಿಗೆ ಮಾಡುವ ಕೆಲಸ ದೇವರಿಗೆ ನಾವು ಮಾಡುವ ಕೆಲಸಕ್ಕೆ ಸಮ ಅಂತ ಹೇಳ್ತಾ ಈ ಯೋಜನೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜಕ್ಕೆ ಮುಟ್ಟುವಂತಾಗಲಿ.